ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, brahmarshi daivarata Goshala, Ashokavana, Gokarna. ಇವತ್ತು ನಾನು ನಮ್ಮ ಮುಕ್ತ ಗೋಶಾಲೆಗೆ ಬಂದಿದ್ದೇನೆ. ಇಲ್ಲಿ ಮಳೆಗಾಲ ಪ್ರಾರಂಭವಾಗಿದೆ. ಪ್ರತಿ ವರ್ಷ ಇಲ್ಲಿ ಜೂನ್ 10ರ ನಂತರ ಮಳೆಗಾಲ ಪ್ರಾರಂಭವಾಗ್ತಿತ್ತು. ಆದರೆ ಈ ವರ್ಷ ಮೇ 16ರಿಂದನೇ ಮಳೆಗಾಲ ಪ್ರಾರಂಭವಾಗಿದೆ. ನಾವು ನಮ್ಮ ಮುಕ್ತ ಗೋಶಾಲೆಯಲ್ಲಿ ಎಲ್ಲ ಹಸುವಿಗೆ ಉಳ್ಕೊಳ್ಳಿಕ್ಕೆ ಮನೆಯನ್ನ ಮಾಡಿದ್ದೇವೆ. ನೀವಿಲ್ಲಿ ನೋಡ್ಬೋದು, ಮಳೆ ಬಂದ ಕೂಡಲೇ ಎಲ್ಲ ಅವಾಗಿದ್ದೇ ಒಳಗಡೆ ಹೊಕ್ಕೋತವೆ ಮನೆ ಒಳಗಡೆಗೆ. ಎಲ್ಲ ಕಡೆ ಹಾಗೆ ಇದೆ. ಮಳೆ ಕಡಿಮೆ ಆಗಿದೆ, ಎಲ್ಲ ಹೊರಗಡೆ ಬರ್ತವೆ. ಹೀಗೆ ನಾವು ನಮ್ಮ ಮುಕ್ತ ಗೋಶಾಲೆಯಲ್ಲಿ ಗೋಮಾತೆಯರಿಗೆ ಹಾಗೂ ನಂದಿಗಳಿಗೆ ಉಳ್ಕೊಳ್ಳಿಕ್ಕೆ ಅಂತ ವ್ಯವಸ್ಥೆಯನ್ನ ಮಾಡಿದ್ದೀವಿ. 2 ದಿನದ ಹಿಂದೆ ನಮ್ಮ ಮುಕ್ತ ಗೋಶಾಲೆಗೆ ಒಬ್ಬ ನಮ್ಮ ಪರಿಚಿತರು ಹಸುವನ್ನ ತಂದು ಕೊಟ್ಟು ಹೋಗಿದ್ರು. ಶ್ವೇತ ಬಣ್ಣ ನೀವು ನೋಡ್ಬೋದು, ಬಿಳಿ ಬಣ್ಣದ ಒಂದು ನಂದಿ ಇದೆ, ಇಲ್ಲಿ ಒಂದು ನಂದಿ ಇದೆ. ಬಾ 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 ಬಾ. ಇದು ಹೇಗಿದೆ ಅಂತಂದ್ರೆ ಇವರದ್ದು ಇವಕ್ಕೆ ಇರುವಂತ ಕಣ್ಣು ಕೂಡ ಬಿಳಿ ಬಣ್ಣದಲ್ಲಿ ಇದೆ, ನೀವು ನೋಡ್ಬೋದು. ಅದು ಮೋಸ್ಟ್ಲಿ ಅದು ಜೆನೆಟಿಕ್ ಹೆರಿಡಿಟರಿ ಇರಬೇಕು. ತಾಯಿ ಹಾಗೂ ಮಗ ಇಬ್ಬರದು ಕೂಡ ಒಂದೇ ನಮೂನೆಯ ಕಣ್ಣಿದೆ. ಇವರ ಕೋಡು, ಕಿವಿ, ಕಾಲಿನ ಅಟ್ಟೆ ಅಂತ ಹೇಳ್ತೇವಲ್ಲ ಅದು, ಕಣ್ಣು, ಕೋಡು ಪ್ರತಿಯೊಂದು ಕೂಡ ಅಷ್ಟು ಬಿಳಿ ಬಣ್ಣದಲ್ಲಿ ಇದ್ದಿರುವಂತದ್ದು. ಇವು ಬಂದು ಇಲ್ಲಿಗೆ 2 ದಿನ ಆಯ್ತು ಅಷ್ಟೇ. ಸ್ವಲ್ಪ ವೀಕ್ ಇದಾವೆ, ಸ್ಟ್ರಾಂಗ್ ಮಾಡ್ಬೇಕು ಇನ್ನು. ಇಲ್ಲಿ ಜಾಕೆ ಅವು ಸೆಟ್ ಆಗ್ಬೇಕು. ಇದಕ್ಕೆ ಶ್ವೇತ ಕಪಿಲ ಅಂತ ಹೇಳ್ತಾರೆ, ಬಿಳಿಯ ಬಣ್ಣದಲ್ಲಿ ಇರುವಂತಹದ್ದು. ಶ್ವೇತ ಕಪಿಲ ಜೊತೆಗೆ ಸ್ವರ್ಣ ಕಪಿಲ ಇದೆ. ಇಲ್ಲಿ ನಾವು ಮಧ್ಯದಲ್ಲಿ ಓಡಾಡ್ಲಿಕ್ಕೆ ಒಂದು ಪ್ಯಾಸೇಜ್ ಮಾಡಿಟ್ಟಿದ್ದೀವಿ. ಈ ಒಂದು ಮುಕ್ತ ಗೋಶಾಲೆಯಲ್ಲಿ ಕೂಡ ಕೆಲವೊಂದು ಹಸುಗಳು ಮನೆ ಒಳಗಡೆ ಇದೆ, ಕೆಲವೊಂದು ಹೊರಗಡೆ ಓಡಾಡ್ತಿವೆ. ಆ ಕಡೆ ಕೂಡ ಸುಮಾರು ಹಸುಗಳು ಮನ್ಕೊಂಡಿವೆ ಒಳಗಡೆಗೆ. ಇದು ಸ್ವರ್ಣ ಕಪಿಲ, ಗೋಲ್ಡನ್ ಕಲರ್ malenadu gidda ಸ್ವರ್ಣ ಕಪಿಲ. ಇಲ್ಲಿ ಮಹಾನಂದಿ ಇದೆ. ಬಲ್ಭೀಮ್. ಹೀಗೆ ನಾವು ನಮ್ಮ brahmarshi daivarata ಗೋಶಾಲೆಯಲ್ಲಿ ಬೇರೆ ಬೇರೆ ತಳಿಯ ದೇಸಿ ಹಸುಗಳನ್ನ ಹಾಗೂ malenadu gidda ಹಸುವನ್ನ ನಾವಿಲ್ಲಿ ಸಂರಕ್ಷಣೆ ಮಾಡಿಕೊಂಡು ಬರ್ತಾ ಇದ್ದೇವೆ. ತಮ್ಮೆಲ್ಲ ಸಹಕಾರದಿಂದ ನಮಗೆ ಇದನ್ನೆಲ್ಲ ಮಾಡ್ಕೊಂಡು ಹೋಗ್ಲಿಕ್ಕೆ ಅನುಕೂಲ ಆಗ್ತಾ ಇದೆ. ಯಾಕೆಂತಂದ್ರೆ ಈ ಒಂದು malenadu gidda ಹಸುವಿನ ತಳಿ ಇರುವಂತಹದ್ದು ಈ ಒಂದು ಸೀಮಿತ ಪ್ರದೇಶಗಳಿಗಷ್ಟೇ ಇದೆ. ಇದು ಇಲ್ಲಿ ಸಹಜವಾಗಿ ಬೆಳ್ಕೊಂಡು ಅವಿಲ್ಲಿ ಜೀವನ ಮಾಡ್ಕೊಂಡಿವೆ. ಎಷ್ಟೋ ಹಸುಗಳು ಕಾಡಲ್ಲೇ ಇರ್ತವೆ, ಅಷ್ಟು ಬಲಿಷ್ಠವಾಗಿ ಇರುವಂತಹದ್ದು. ಮಳೆ ಬಿಸಿಲು ಯಾವುದೂ ಇಲ್ಲದೆ ಅವು ಇಲ್ಲಿ ಅತ್ಯಂತ ಸುಲಭವಾಗಿ ಈ ಒಂದು ಭಾಗದಲ್ಲಿ ಎಲ್ಲ ಉಪಯೋಗಕ್ಕೂ ಉಪಯೋಗಿಸ್ತೇವೆ ನಾವು ಅದನ್ನು. ಹಾಲಿಗಾಗಿ, ಗಾಡಿಗೆ, ಹೂಡ್ಲಿಕ್ಕೆ, ಹೀಗೆ ಪ್ರತಿಯೊಂದು ಕೆಲಸಕ್ಕೆ ಬರ್ತೇವೆ. ಅಷ್ಟು ಒಂದು ಬಲಿಷ್ಠವಾದಂತಹ ಒಂದು ತಳಿಗಳು ಮಲೆನಾಡು ಗಿಡ್ಡ ಹೇಳುವಂತಹದ್ದು. ಅದರಲ್ಲಿ ಕೃಷ್ಣ ಕಪಿಲ ಇದೆ, ಶ್ವೇತ ಕಪಿಲ ಇದೆ, ಸುವರ್ಣ ಕಪಿಲ ಇದೆ, ಖಾಬ್ರಿ ಟೈಪ್ ಬಿಳಿ ಹಾಗೂ ಕಪ್ಪು ಮಿಶ್ರಣ ಇರುವಂತಹದ್ದಿದೆ, ಕೆಂಪು ಬಣ್ಣದ್ದಿದೆ. ಹೀಗೆ ಬೇರೆ ಬೇರೆ ವಿಧದ ಬೇರೆ ಬೇರೆ ಬಣ್ಣದ ಹಸುಗಳನ್ನು ನಾವು ಈ ಒಂದು ಮಲೆನಾಡ ಗಿಡ್ಡ ತಳಿಗಳಲ್ಲಿ ಕಾಣಬಹುದು. ಇದು ಮಲೆನಾಡು ಗಿಡ್ಡ ಹಸುವಿನ ವಿಶಿಷ್ಟ ವೈಶಿಷ್ಟ್ಯತೆ ಅಂತ ಹೇಳ್ಬೇಕು. ಯಾಕಂತಂದ್ರೆ ಇವುಗಳು ಸಿಗುವಂತ ಹಾಲಿರ್ಬೋದು, ತುಪ್ಪ ಇರಬಹುದು, ಗೋಮೂತ್ರ ಇರ್ಬೋದು, ಗೋಮಯ ಇರ್ಬೋದು. ಯಾಕಂತಂದ್ರೆ ಈ ಒಂದು ಮಲೆನಾಡು ಗಿಡ್ಡ ಹಸುಗಳು ಏನಿಲ್ಲ ಅಂತಂದ್ರು 50ರಿಂದ 60 ಜಾತಿಯ ಬೇರೆ ಬೇರೆ ಸೊಪ್ಪುಗಳನ್ನ ತಿಂತವೆ. ಇಷ್ಟು ರೀತಿಯ ಸೊಪ್ಪುಗಳನ್ನ ತಿನ್ನುವಂಥದ್ದು ಮಲೆನಾಡು ಗಿಡ್ಡ ಹಸು ಮಾತ್ರ. ಅವು ಬೆಟ್ಟಗಳಿಗೆ ಹೋಗಿ ಇಳಿಜಾರು ಪ್ರದೇಶಗಳಲ್ಲೂ ಕೂಡ ಹೋಗಿ ಮಿಂದ್ಕೊಂಡು ಬರ್ತವೆ, ಸೊಪ್ಪುಗಳನ್ನ ಹಾಗೂ ಹುಲ್ಲುಗಳನ್ನ ತಿನ್ಕೊಂಡು ಬರ್ತವೆ. ಅದಕ್ಕಾಗಿ ಇವೆಲ್ಲ ಒಂದು ಸಸ್ಯದ ಒಂದು ಸಾರ ಅಂತ ಹೇಳ್ತೇವಲ್ಲ, ಅದು ನಮಗೆ ಮಲೆನಾಡು ಗಿಡ್ಡ ಹಸುವಿನಲ್ಲಿ ಸಿಗ್ತದೆ. ನಮಗೆ ಎಷ್ಟಾಗತ್ತ ಅಷ್ಟು ಮಲೆನಾಡು ಗಿಡ್ಡ ಹಸುವಿನ ಗೋಮೂತ್ರವನ್ನ, ಗೋಮಯವನ್ನ, ಗೋಘೃತವನ್ನ ಪಂಚಗವ್ಯ ರೂಪದಲ್ಲಿ ಉಪಯೋಗಿಸಿದ್ರೆ ಅದು ಅಮೃತಕ್ಕೆ ಸಮಾನವಾಗಿರುತ್ತೆ. ಕ್ಯಾನ್ಸರ್ನಂತ ಮಹಾಮಾರಿಯನ್ನು ಕೂಡ ನಾವು ಕ್ಲಿಯರ್ ಮಾಡಬಹುದು. ಆ ಒಂದು ಅದ್ಭುತವಾದಂತ ಒಂದು ಪ್ರಯೋಜನ ಮಲೆನಾಡು ಗಿಡ್ಡದ ಗೋಮೂತ್ರ, ಗೋಮಯ, ಗೋಘೃತ ಹಾಗೂ ಪಂಚಗವ್ಯದಿಂದ ಸಾಧ್ಯ ಇದೆ. ತಾವೆಲ್ಲರೂ ಕೂಡ ಈ ಒಂದು ಮಲೆನಾಡು ಗಿಡ್ಡ ಹಸುವಿನ ಸಂರಕ್ಷಣೆಯಲ್ಲಿ ಪಾಲ್ಗೊಳ್ಳಿ. ಒಂದು ವಿವಿಧ ರೀತಿಯ ತಳಿಗಳನ್ನ ರಕ್ಷಣೆ ಮಾಡಿಕೊಂಡು ಮುಂದಿನ ಒಂದು ತಲೆಮಾರಿಗೆ ಕೊಡುವಂತಹದ್ದು ನಮ್ಮೆಲ್ಲರ ಕರ್ತವ್ಯ. ನಮಸ್ಕಾರ.